ಈಗ ಅನೇಕ ವರ್ಷಗಳಿಂದ ಮಲ್ನಾಡು ಭಾಗದಲ್ಲಿ ಮುಳುಗಡೆ ಪ್ರದೇಶವಾಗಿದ್ದು ಸಂಪರ್ಕದ ಕೊರತೆಯಿಂದ ಮುಳುಗಡೆ ಸಂತ್ರಸ್ತೆಯಿಂದ ಹಿಡಿದು ಪ್ರತಿಯೊಂದು ಕೂಡ ಈ ಭಾಗದ ಜನ ಅನೇಕ ಕಷ್ಟ ನಷ್ಟಗಳನ್ನು ಅನುಭವಿಸಿದ್ದಾರೆ ಆಮೇಲೆ ಸಂಪರ್ಕದಲ್ಲಂತೂ ಅನೇಕ ಈ ಕಷ್ಟ ನಷ್ಟ ಕಷ್ಟಗಳನ್ನು ಅನುಭವಿಸಿ ಭಾಳಷ್ಟು ತೊಂದರೆಗೆ ಈಡಾಗಿರ್ತಕ್ಕಂಥ ನಮ್ಮ ಮಲ್ನಾಡು ಭಾಗದ ಜನ ಬ್ಯಾಕ್ವೋರ್ಡ್ ತುಮರಿ ಸಾಗರ ತಾಲೂಕು ಹೊಸನಗರ ತಾಲೂಕು ಅನೇಕ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ರು ಇಂಥ ಒಂದು ಸಂದರ್ಭದಲ್ಲಿ ಹೊಸಳ್ಳಿ ಕ ಹೊಸಳ್ಳಿ ಹೊಸಳ್ಳಿ ಸೇತುವೆ ಏನು ಇವಾಗ ಸಿಗಂದೂರು ಸೇತುವೆ ಇದೆಯಲ್ಲ ಆ ಸಿಗಂದೂರ್ ಸೇತುವೆಗೆ ನಮ್ಮ ಮಾನ್ಯ ಹುಟ್ಟು ಹೋರಾಟಗಾರರು ಮಾನ್ಯ ಬಿ ಎಸ್ ಯಡಿಯೂರಪ್ಪನವರು ಇದಕ್ಕೆ ಸಂಕಲ್ಪ ಮಾಡಿ ಈ ಭಾಗದ ಜನರಿಗೆ ನಾವು ಒಳ್ಳೆಯ ಒಂದು ಸಂಪರ್ಕ ಸಂಪರ್ಕವನ್ನು ಕಲ್ಪಿಸ್ಕೊಡ್ಬೇಕನ್ನೋ ದೃಷ್ಟಿಯಿಂದ ಅವರು ಕೇಂದ್ರದ ಮನವೊಲಿಸಿ ಕೇಂದ್ರದ ಸಾರಿಗೆ ಸಚಿವರು ಪ್ರಧಾನಿಗಳು ಮೋದಿ ಆಮೇಲೆ ಅನೇಕ ನಾಯಕರನ್ನ ಒಂದು ಒಳಗೊಂಡಂತೆ ಅವರು ಈ ಒಂದು ಇದಕ್ಕೆ ಅನೇಕ ಒಂದು ಹಣದ ಹಣದ ವಿಚಾರದಲ್ಲಿ ಆಗಿರಲಿ ಎಲ್ಲಾ ವಿಚಾರದಲ್ಲೂ ಕೂಡ ಅವರು ತರಿಸುವಲ್ಲಿ ಮತ್ತೆ ಈ ಸೇತುವೆಯನ್ನು ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ ಆಮೇಲೆ ಅದ್ರ ಜೊತೆಗೆ ಬಿ ವೈ ರಾಘವೇಂದ್ರ ಅವರು ನಮ್ಮ ಅತ್ಯಂತ ಒಳ್ಳೆಯ ಪ್ರಭಾವಿ ನಾಯಕ ಮತ್ತು ಜೊತೆಯಲ್ಲಿ ಅವರು ಅಪ್ಪನ ತಂದೆ ರೀತಿಯಲ್ಲೇ ಕೂಡ ಈ ಮಲ್ನಾಡು ಭಾಗಕ್ಕೆ ನಾವು ಹೋರಾಟ ಮಾಡಬೇಕು ಮಲ್ನಾಡು ಭಾಗವನ್ನು ಈ ನಮ್ಮ ಜಿಲ್ಲೆಯನ್ನು ಅನೇಕ ವಿಧದಲ್ಲಿ ಒಂದು ಅಭಿವೃದ್ಧಿಯ ಪಥಕ್ಕೆ ತರಬೇಕು ಅನ್ನೋದರಲ್ಲಿ ಮುಂಚೂಣಿ ಇರತಕ್ಕಂಥ ವ್ಯಕ್ತಿ ಅವರಿಗೂ ಕೂಡ ನಾವು ಈ ಸಂದರ್ಭದಲ್ಲಿ ಅಭಿನಂದನೆ ಹೇಳಲೇಬೇಕು ಯಾಕಂದರೆ ಅವರು ಭಾರಿ ಶ್ರಮ ಪಡ್ತಾರೆ ಅವರ ಏನು ಆಮೇಲೆ ಮತ್ತೆ ಇನ್ನೊಂದು ವಿಷಯ ಏನಂದರೆ ನಮ್ಮ ಮಲ್ನಾಡು ಭಾಗದಲ್ಲಿ ಕೆಲವು ಈ ಬರ್ವೆ ಆಮೇಲೆ ಇದು ಇದು ಸಿಗಂದೂರು ಭಾಗದ ಅನೇಕ ಜನರು ಹೋರಾಟದ ಫಲ ಇದೆ ಅದರಲ್ಲಿ ಅವರು ಕೂಡ ಅನೇಕ ತೊಂದರೆ ಅನುಭವಿಸಿ ಅನುಭವಿಸಿ ಅವರು ಏನು ಮಾಡಿದರು ಅಂದರೆ ಅವರು ಕೂಡ ಹೋರಾಟ ನಿಂತು ಮುಖ್ಯಮಂತ್ರಿಗಳಿಗೆ ಹಾಲಪ್ಪನವರಿಗೆ ಮತ್ತೊಂದು ಯಡಿಯೂರಪ್ಪನವರಿಗೆ ಎಲ್ಲರೂ ಅವರು ಬೆಂದು ಅವರು ಕ ನಿದ್ರೆ ಬಾರದಿದ್ದಾಗಿ ಮಾಡಲೈತು ಅವರಿಗೆಲ್ಲ ಅನೇಕ ಹೋರಾಟದ ಫಲವಾಗಿ ಇವತ್ತು ನಮ್ಮ ಬೆಂಗಳೂರು ಸೇತುವೆ ಇವತ್ತು ಪೂರ್ಣಗೊಂಡಿದೆ ನಮ್ಮ ರಾಷ್ಟ್ರ ಮಟ್ಟದಲ್ಲಿ ಎರಡನೇ ಸೇತುವೆ ಅಂತ ಹೇಳ್ತಿದ್ದಾರೆ ಇದು ಅಚ್ಚ ಒಳ್ಳೆಯ ಒಂದು ಬೆಳವಣಿಗೆ ಮತ್ತು ಈ ಭಾಗದಲ್ಲಿ ನಮ್ಮ ಮಲ್ನಾಡು ಭಾಗದಲ್ಲಿ ಮುಳಗಡೆ ಪ್ರದೇಶ ಇರ್ತಕ್ಕಂಥ ಮಲೆನಾಡು ಭಾಗದಲ್ಲಿ ಇಂಥ ಒಂದು ಸಂಪರ್ಕ ಸೇತುವೆಗಳು ಆಗ್ತಿರೋದು ತುಂಬ ಸಂತೋಷ ಆಗಿದೆ ಮತ್ತು ಜೊತೆಯಲ್ಲಿ ನಾವು ಯಡಿಯೂರಪ್ಪನವ್ರಿಗೆ ಗಡ್ಕರಿ ಅವರಿಗೆ ಮತ್ತು ನರೇಂದ್ರ ಅವರಿಗೆ ಎಂ ಪಿ ನಮ್ಮ ರಾಘವೇಂದ್ರ ಅವರಿಗೆ ಮತ್ತು ಕೆಲವರು ನಮ್ಮ ಹಾಲಪ್ಪನವರಿಗೆ ಇದರಲ್ಲಿ ಎಲ್ಲ ಪ್ರಮುಖ ಪಾತ್ರ ವಹಿಸಿದವರಿಗೆಲ್ಲರೂ ನಾವು ಅವರಿಗೆ ಎಷ್ಟು ಕೃತಜ್ಞತೆ ಹಿಡಿದು ಸಾಕಾಗೋದಿಲ್ಲ ಮತ್ತು ಜೊತೆಯಲ್ಲಿ ಇನ್ನೂ ಒಂದು ಸಂದರ್ಭ ಹೇಳ್ತೇನೆ ಮತ್ತು ಇದುಂಟು ಯಾವುದು ಹಸಿರಬಗ್ಗಿ ಸೇತುವೆ ಹಸಿರಮಗ್ಗಿ ಸೇತುವೆ ಮತ್ತು ಈ ಬೆಕ್ಕೋಡಿ ಸೇತುವೆ ಇವೆಲ್ಲ ಅತಿ ಶೀಘ್ರದಲ್ಲಿ ನಮ್ಮ ಪ್ರ ಇವರು ನಮ್ಮ ಯಾರು ಎಂ ಪಿಗಳು ಆಮೇಲೆ ಈ ಸ್ಥಳೀಯ ಶಾಸಕರು ಮತ್ತು ಹೋರಾಟಗಾರರು ಅವರೆಲ್ಲರ ಫಲವಾಗಿ ಅತಿ ಅತಿ ಶೀಘ್ರದಲ್ಲಿ ಅದು ಪೂರ್ಣಗೊಳ್ಳಲಿ ಎಲ್ಲರಿಗೂ ನಮ್ಮ ಮಲೆನಾಡಿನ ಭಾಗದ ಜನರಿಗೆ ಒಳ್ಳೆಯ ಒಂದು ಸಂಪರ್ಕ ಆಗಲಿ ಅಂಥೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ ಪ್ರತಿಯೊಬ್ಬರಿಗೂ ಎಲ್ಲರಿಗೂ ಈ ಒಂದು ಸಂದರ್ಭದಲ್ಲಿ ನಾನು ಅಭಿನಂದನೆ ಸಲ್ಲಿಸ್ತಾ ನಮಸ್ಕಾರ